ಕಂಡಿದ್ದು ಕಂಡಾಗೆ, ತಿಳಿದಿದ್ದು ತಿಳಿದ ಹಾಗೆ, ಹೇಳಿದ್ದು ಹೇಳಿದ ಹಾಗೆ, ಸತ್ಯ ಸತ್ಯ ಸತ್ಯ. ಹರಿದ್ರಾ ಜ್ಯೋತಿಷ್ಯದಲ್ಲಿ ಕಣ್ಣಿಗೆ ಕಂಡು ಬಂದ ರೀತಿಯಲ್ಲಿ ಹೇಳ್ತಕ್ಕಂತಹ ಒಂದು ಜ್ಯೋತಿಷ್ಯ ಫಲ ಅದು ಹರಿದ್ರಾ ಜ್ಯೋತಿಷ್ಯ ಫಲ. ಅವರವರ ಮನೆಗೆ ಸಂಬಂಧಪಟ್ಟು ಅವರ ಮನೆಯಲ್ಲಿ ಇರ್ತಕ್ಕಂತಹ ದೋಷಾದಿಗಳನ್ನು ಕಂಡು ಮುಂದಿನದಾದಂತಹದ್ದು, ಹಿಂದೆ ನಡೀತಿರ್ತಕ್ಕಂಥದ್ದು, ಈಗ ನಡೀತಕ್ಕಂಥದ್ದು ಮೂರು ವಿಚಾರಗಳನ್ನು ಹೊತ್ತು ಹರಿದ್ರಾ ಪ್ರಶ್ನೆಯಲ್ಲಿ ನಾವು ನಿಖರವಾಗಿ ತಿಳ್ಕೊಳ್ಳಲಿಕ್ಕೆ ಸಾಧ್ಯತೆ ಉಂಟು. ಮತ್ತು ಪ್ರಶ್ನೆಗೆ ಹೋದಂತಹ ಸ್ಥಳದಲ್ಲಿ ಬೆಬ್ಬೆರಗಾಗಿ ಕುಳಿತು ಕೇಳತಕ್ಕಂತಹದ್ದು ಕಾರಣ ಅಂತ ಹೇಳಿದರೆ, ಅವರವರ ಮನೆಯ ಸಮಸ್ಯೆ ಹೇಳ್ತಕ್ಕಂಥದ್ದು ಅವರಿಗೆ ಗೊತ್ತಿದ್ದಷ್ಟು ಇನ್ನೊಬ್ಬರಿಗೆ ಗೊತ್ತಿರಲಿಕ್ಕೆ ಸಾಧ್ಯ ಇರುವುದಿಲ್ಲ. ಆ ರೀತಿಯಾದದ್ದು ಕಣ್ಣಿಗೆ ಕಂಡ ಹಾಗೆ ಹೇಳಿದಾಗ ಎಂಥವರು ಕೂಡ ದಂಗಾಗಲೇಬೇಕು.